ಸಿಎಂ ಸಿದ್ದರಾಮಯ್ಯನವರು ಘೋಷಿಸಿದಂತೆ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡುವಂತೆ ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತರ ಸಂಘವು ಆಗ್ರಹಿಸಿದೆ. ಇಂದು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯಕ್ಕೆ ಆಗಮಿಸಿದ ಹಂದಿಗನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಶಾ ಕಾರ್ಯಕರ್ತರು ಈ ಕುರಿತಾದ ಮನವಿಯನ್ನು ಜಿಲ್ಲಾಧಿಕಾರಿಗಳ ಮೂಲಕ ಸರ್ಕಾರಕ್ಕೆ ಸಲ್ಲಿಸಿದರು. ಸಿಎಂ ಸಿದ್ದರಾಮಯ್ಯನವರು ಏಪ್ರಿಲ್ ತಿಂಗಳಿನಿಂದ ಆಶಾ ಕಾರ್ಯಕರ್ತರಿಗೆ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡುವುದಾಗಿ ಘೋಷಣೆ ಮಾಡಿದ್ರು. ಆದರೆ ಅದು ಜಾರಿಯಾದ ಹಿನ್ನೆಲೆ ರಾಜಧಾನಿ ಬೆಂಗಳೂರಿನಲ್ಲಿ ಪ್ರತಿಭಟಿಸಿ ಸರ್ಕಾರ ಗಮನ ಸೆಳೆಯಲಾಯಿತು. ಆದರೀಗ ಸರ್ಕಾರ ಕೇವಲ ಸಾವಿರ ರೂಪಾಯಿ ಹೆಚ್ಚಿಸುವುದಾಗಿ ತಿಳಿಸಿದೆ. ವಿಧವೆಯರು ಅಥವಾ ಬಡ ಮಹಿಳೆಯರೇ ಹೆಚ್ಚಾಗಿ ಆಶಾ ಕಾರ್ಯಕರ್ತರಾಗಿದ್ದು ತಾಯಿ ಮಗುವಿನ ಆರೈಕೆ ಮಾಡುತ್ತೇವೆ. ಆದರೂ ಕೂಡ ನಮಗೆ ಸರ್ಕಾರ ಹತ್ತು ಸಾವಿರ ರೂಪಾಯಿ ಗೌರವಧನ ನೀಡದಿರುವುದು ವಿಪರ್ಯಾಸವೇ ಸರಿ. ಮೂರು ತಿಂಗಳಿಗೊಮ್ಮೆ ಕೇವಲ ಐದು ಸಾವಿರ ರೂಪಾಯಿ ಗೌರವಧನ ನೀಡಿದ್ರೆ ಜೀವನ ನಡೆಸೋದು ಹೇಗೆ ಎಂದು ಆಶಾ ಕಾರ್ಯಕರ್ತೆ ಮಹಾದೇವಿ ಕುರಿಯನ್ನವರ ಪ್ರಶ್ನಿಸಿದ್ರು.
ನಮಸ್ಕಾರ ಸರ, ನಾವ್ ಹಂದಿಗನೂರ್ ಪೇಸಿಂದ ಬಂದೇವ್ರಿ. ನಮಗ್ರಿ ಪೇಮೆಂಟ್ ಸಲುವಾಗಿನ ನಾವು ಜಾಸ್ತಿ ಅಂದ್ರ ಮೋರ್ಚಾ ಬರ್ಬೇಕಾದ್ರ ಪೇಮೆಂಟ್ ಮಾಡ್ತೇವಂತಾರ ಸರ್. ಹತ್ತ್ ಸಾವಿರ ಮಾಡಿ ಈಗ ಒಂದ್ ವರ್ಷ ಕಾಲ ಆದ್ರುನು ಸರ್, ಮತ್ ಏಪ್ರಿಲ್ ಇಂದ ಹತ್ತ್ ಸಾವಿರ ರೂಪಾಯಿ ಮಾಡ್ತೇವಂತ ಏಕ ಸರ್ ಸಿದ್ದರಾಮಯ್ಯ ಸರ್ ಅವರು ನಮ್ಗ್ ಹೇಳಿದ್ರಿ ಸರ್. ನಾವ್ ಏಪ್ರಿಲ್ ಇಂದ ಆದ್ರೂ ನಮ್ಗ್ ಹತ್ತ್ ಸಾವಿರ ಬರ್ತೈತೆ ಅಂತ ನಮ್ ಎಲ್ಲಾ ಆಶಾ ವರ್ಕರ್ ನಾವ್ ಖುಷಿ ಪಟ್ಟು ಸರ್. ಮತ್ ಬೆಂಗ್ಳೂರ್ಕ್ ಹೋಗಿ ನಾಲ್ಕೈದ್ ದಿವ್ಸ ನಿರಂತರ ನಾವ ಸ್ಟ್ರೈಕು ಮಾಡಿದ್ವಿ ಸರ್. ಅವ್ರು ಹೇಳಿದ ಪ್ರಕಾರ ಸರ್ ನಮ್ಗ ಹತ್ತ್ ಸಾವಿರ ಪೇಮೆಂಟು ಮಾಡಿಲ್ರಿ ಸರ್. ಮತ್ ಇವಾಗ ಪೇಪರ್ದಾಗ ಕೊಟ್ಟಾರ ಸರ್, ಒಂದ್ ಸಾವಿರ ರೂಪಾಯಿ ಜಾಸ್ತಿ ಮಾಡ್ತೇವಂತೀರಿ ಸರ್. ನಾವ್ ಆಶಾ ವರ್ಕರ್ ಯಾರಾದ್ರೂ ನಮ್ಮ ಆಶಾ ವರ್ಕರ್ ಸರ್, ನಾವ್ ಎಲ್ಲಾರು ಬಡ್ರು ಸರ್. ನಮ್ ಗಂಡುಗಳ್ರಿ ಸರ್, ಯಾವ ಆಶಾಗಳ್ರಿ ಒಬ್ರು ಗಂಡ ಸತ್ತಾರ್ ಇರ್ತಾರ್ರಿ, ಒಬ್ರು ಗಂಡ ಕುಡಿಯಾರ್ ಇರ್ತಾರ ಸರ್. ನಾವ್ ಎಲ್ಲಾ ಮಹಿಳೆಯರು ಬಡತನದಿಂದ ಬಂದು ಕೆಲಸ ಮಾಡ್ತಾರ ಸರ್. ನಾವ್ ಕೆಲಸ ಮಾಡೋದು ಏನ್ರಿ ಸರ್, ಪಿ ಎನ್ ಸಿ ರೀ, ಎನ್ ಸಿ ರೀ, ಮಕ್ಕಳ ಇಂಜೆಕ್ಷನ್ ರೀ, ಆರ್ ಸಿ ಎಚ್ ರೀ, ಇದನ್ನೆಲ್ಲಾ ಮಾಡತ್ತಾರ ಸರ್. ನಾವ್ ಇಷ್ಟೆಲ್ಲಾ ಕೆಲಸ ಮಾಡಿದ್ರು ನಮ್ಗೆ ಯಾಕೆ ಹತ್ತು ಸಾವಿರ ರೂಪಾಯಿ ಪೇಮೆಂಟ್ ಸರ್ ನಮಗ್ ಒದಗಿಸಿ ಕೊಡ್ತಾ ಇಲ್ಲ ಅನ್ನೋದು ನಮಗ್ ಸಮಸ್ಯೆ ಸರ್.
ಈ ಸಂದರ್ಭದಲ್ಲಿ ಅಡ್ವೊಕೇಟ್ ರಾಜೀವ್, ಹೇಮಾ ಹಾವಳ, ಅನುಪಮಾ ಶಿವಣಗೇಕರ, ಲಕ್ಷ್ಮೀ ಕೋಚೇರಿ ಸೇರಿದಂತೆ ಹಂದಿಗನೂರು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆಶಾ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗಿಯಾಗಿದ್ದರು. Sankalp Shinde, K M M Kannada news, Belagavi.